Jai Kannada ಸ್ಟೋರೀಸ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಕತೆ ಅಕ್ಬರ್ ಬೀರ್ಬಲನ ಕತೆ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ಕತೆಗಳನ್ನು ನೀವು ಕೇಳ್ಬೋದು. ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ನೋಡೋಣ. ಅಕ್ಬರ್ನ ಆಸ್ಥಾನದಲ್ಲಿ ಬೀರ್ಬಲನೆಂಬ ಮಂತ್ರಿ ಇದ್ದ. ಅವನು ತುಂಬ ಚಾಣಾಕ್ಷ ಮತ್ತು ಅವನು ಹಾಸ್ಯಗಾರನೂ ಆಗಿದ್ದ. ಬುದ್ಧಿವಂತಿಕೆಯಿಂದ ಎಲ್ಲರನ್ನೂ ಸೋಲಿಸುತ್ತಿದ್ದ. ಅವನ ಬುದ್ಧಿವಂತಿಕೆ ಆ ರಾಜ್ಯದಲ್ಲೆಲ್ಲ ಹೆಸರುವಾಸಿಯಾಗಿತ್ತು. ಹಾಗಾಗಿ ಒಂದು ದಿನ ಅಕ್ಬರನು ತನ್ನ ಮಂತ್ರಿಗಳನ್ನೆಲ್ಲ ಸೇರಿಸಿಕೊಂಡು ಅವರ ಬುದ್ಧಿವಂತಿಕೆಯನ್ನು ಪರೀಕ್ಷಿಸಲು ಹೊರಟ. ಅವನು ಒಂದು ಕೋಲನ್ನು ತೆಗೆದುಕೊಂಡು ಅದನ್ನು ತೋರಿಸುತ್ತಾ, ನಿಮಗೆಲ್ಲರಿಗೂ ಒಂದು ಪರೀಕ್ಷೆಯನ್ನು ಏರ್ಪಡಿಸಿದ್ದೇನೆ. ಇದರಲ್ಲಿ ಯಾರು ಚೆನ್ನಾಗಿ ಉತ್ತರವನ್ನು ಕೊಡುತ್ತೀರೋ ಅವರಿಗೆ ಬಹುಮಾನವನ್ನು ಕೊಡುತ್ತೇನೆ ಎಂದು ಹೇಳುತ್ತಾರೆ. ಆಗ ಅಲ್ಲಿದ್ದ ಮಂತ್ರಿಗಳೆಲ್ಲ, ಏನಿದು, ನಿಮ್ಮ ಪ್ರಶ್ನೆ ಏನು ಅಂತ ಕೇಳುತ್ತಾರೆ. ಆಗ ಅಕ್ಬರನು ಒಂದು ಕೋಲನ್ನು ತೆಗೆದುಕೊಂಡು, ಈ ಕೋಲನ್ನು ನೀವು ಯಾರೂ ಮುಟ್ಟದೆ ಮತ್ತೆ ಅದನ್ನು ಕಟ್ಟು ಮಾಡದೆ ಮತ್ತೆ ಅದನ್ನು ಏನೂ ಮಾಡದೆ ಇದೇ ಕೋಲನ್ನು, ಈ ಕೋಲನ್ನು ಉದ್ದವಾಗಿ, ಈ ಕೋಲನ್ನು ಗಿಡ್ಡದಾಗಿ ಮಾಡಬೇಕು ಎಂದು ಹೇಳುತ್ತಾರೆ. ಆಗ ಅಲ್ಲಿದ್ದ ಮಂತ್ರಿಗಳೆಲ್ಲ ತುಂಬ ತಲೆ ಕೆಡಿಸಿಕೊಳ್ಳುತ್ತಾರೆ. ನಾವು ಈ ಕೋಲನ್ನು ಮುಟ್ಟದೆ, ಯಾವುದೇ ರೀತಿ ಕಟ್ಟು ಮಾಡದೆ ಮತ್ತು ಏನೂ ಮಾಡದೆ ಹೇಗೆ ಆ ಕೋಲನ್ನು ಗಿಡ್ಡ ಮಾಡುವುದು ಎಂದು ಅವರು ತುಂಬ ತಲೆ ಕೆಡಿಸಿಕೊಳ್ಳುತ್ತಾರೆ. ಆದರೆ ಯಾರು ಆ ಕೋಲಿನ ಬಗ್ಗೆ ಉದ್ದ ಮಾಡಲು ಪ್ರಯತ್ನಿಸುವುದೇ ಇಲ್ಲ. ಹಾಗೆಯೇ ಅವರು ಬೀರ್ಬಲನನ್ನು ನೋಡಿ, ಬೀರ್ಬಲ, ನೀನು ಈ ಸಮಸ್ಯೆಗೆ ಪರಿಹಾರವನ್ನು ಕೊಡುವುದಿಲ್ಲವೇ ಎಂದು ಕೇಳುತ್ತಾನೆ. ಆಗ ಬೀರ್ಬಲನು, ಪ್ರಭು, ಈ ಸಮಸ್ಯೆಗೆ ಉತ್ತರವನ್ನು ಕಂಡುಕೊಳ್ಳುವುದು ತುಂಬ ಸುಲಭ ಎಂದು ಹೇಳಿ ಆ ಕೋಲಿನ ಹಾಗೆ ಅದಕ್ಕಿಂತ ಒಂದು ಉದ್ದವಾಗಿರುವ ಕೋಲನ್ನು ತಂದು ಅದರ ಎದುರು ನಿಲ್ಲಿಸುತ್ತಾರೆ. ನೋಡಿ, ಈಗ ಈ ಕೋಲು ಗಿಡ್ಡವಾಗಿದೆ ಎಂದು ಹೇಳುತ್ತಾರೆ. ಆಗ ಅಲ್ಲಿದ್ದವರೆಲ್ಲ ಅದನ್ನು ಒಪ್ಪಿಕೊಳ್ಳುತ್ತಾರೆ ಮತ್ತೆ ಅವನ ಆ ಬುದ್ಧಿವಂತಿಕೆಗೆ ಮೆಚ್ಚಿಕೊಳ್ಳುತ್ತಾರೆ. ನಿಜ, ಯಾವುದೇ ವಸ್ತುವಿನ ಜೊತೆ ಮತ್ತೊಂದು ವಸ್ತುವನ್ನು ಇಟ್ಟಾಗ ಅದರ ಆ ವ್ಯತ್ಯಾಸಗಳು ತಿಳಿಯುತ್ತದೆ ನಮಗೆ. ಮತ್ತು ಗಿಡ್ಡ ಕೋಲಿನ ಎದುರು ಉದ್ದ ಕೋಲನ್ನು ಇಟ್ಟಾಗ ಈ ಕೋಲು ಗಿಡ್ಡವಾಗಿರುತ್ತದೆ. ಅದಕ್ಕಿಂತ ಉದ್ದವಾಗಿರುವ ಕೋಲನ್ನು ಇಟ್ಟಾಗ ಆ ಕೋಲು ಗಿಡ್ಡವಾಗಿ ಕಾಣಿಸುತ್ತದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಆದರೂ ಅಷ್ಟೇ, ಒಂದು ಸಮಸ್ಯೆಗಿಂತ ಇನ್ನೊಂದು ಸಮಸ್ಯೆ ದೊಡ್ಡದಾಗಿ ಬಂದಾಗ ನಮಗೆ ಹಿಂದಿರುವ ಸಮಸ್ಯೆ ಅಂದರೆ ಸುಲಭವಾಗಿ ಕಾಣುತ್ತದೆ ಎಂಬುದು ಈ ಕಥೆಯಲ್ಲಿದೆ. ಹಾಗೆಯೇ ನಮಗೆ ಕಷ್ಟ ಬಂದಾಗ ನಮ್ಮಕ್ಕಿಂತ ನಮ್ಮ ಹೆಚ್ಚು ಕಷ್ಟದಲ್ಲಿರುವವರನ್ನು ನೋಡಿದಾಗ ನಮ್ಮ ಕಷ್ಟ ತುಂಬ ಚಿಕ್ಕದಾಗಿ ನಮಗೆ ಅನಿಸುತ್ತದೆ. ಹಾಗೆಯೇ ನಮ್ಮಕ್ಕಿಂತ ಹೆಚ್ಚು ಶ್ರೀಮಂತ ಇರುವವರನ್ನು ನೋಡಿದರೆ ನಾವು ಬಡವರು ಅಂತ ಅನಿಸುತ್ತದೆ. ನಮ್ಮಕ್ಕಿಂತ ಕೆಳಮಟ್ಟದಲ್ಲಿರುವವರನ್ನು ನೋಡಿದರೆ ನಾವೇ ಶ್ರೀಮಂತರಾಗಿ ಅನಿಸುತ್ತದೆ. ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ನಾವು ಏನು ಅಂದುಕೊಳ್ಳುತ್ತೇವೆಯೋ ಬೇರೆಯವರಿಗೆ ಹೋಲಿಸಿದಾಗ ನಮಗೆ ಅದರ ಆ ತೀವ್ರತೆ ಕಡಿಮೆಯಾಗುತ್ತದೆ. ಹಾಗಾಗಿ ಈ ಕಥೆಯ ಅರ್ಥ ಇಷ್ಟೇ, ನಾವು ಬೇರೆಯವರಿಗೆ ಹೋಲಿಸಿಕೊಂಡಾಗ ನಮ್ಮ ಕಷ್ಟ ನಮಗೆ ಗೊತ್ತಾಗುವುದೇ ಇಲ್ಲ. ಬೇರೆಯವರ ಕಷ್ಟಕ್ಕಿಂತ ನಮ್ಮ ಕಷ್ಟ ಕಡಿಮೆ ಅಂತ ನಮಗೆ ಅನಿಸುತ್ತದೆ. ಹಾಗಾಗಿ ಯಾವಾಗಲೂ ನಾವು ನಮ್ಮಕ್ಕಿಂತ ಕೆಳಗಿರುವವರನ್ನು ನೋಡಿ ಖುಷಿ ಪಡಬೇಕು. ನಮಗಿಂತ ಮೇಲಿರುವವರನ್ನು ನಾವು ನೋಡಲೇಬಾರದು, ಏಕೆಂದರೆ ಆಗ ನಮಗೆ ವ್ಯಥೆಯಾಗುತ್ತದೆ ಎಂಬುದು ಈ ಕಥೆಯಲ್ಲಿದೆ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಇನ್ನು ಹೊಸ ಹೊಸ ಕತೆಗಳಿಗಾಗಿ ನನ್ನ ಚಾನಲ್ನ ಮತ್ತೆ ಮತ್ತೆ ನೋಡ್ತಾ ಇರಿ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿರುವಂಥ ಕತೆಗಳನ್ನು ನಾನು ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.